ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮಂಜುಳಾ ಮುನಿರಾಜುರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಚುನಾವಣೆಯಲ್ಲಿ ವಿಜೇತರಾದ ನೂತನ ಅಧ್ಯಕ್ಷರಿಗೆ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದರು.
ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಚುನಾವಣೆ ಏನು ನಮ್ಮ ಜಗದೀಶ್ ಅವರು ರಾಜೀನಾಮೆ ಕೊಟ್ಟು ತೆರವಾಗಿದ್ದಂಥ ಒಂದು ಸ್ಥಾನಕ್ಕೆ ಮಂಜುಳಾ ಮುನಿರಾಜು ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರ್ತೇವೆ. ಅದಕ್ಕೆ ಎಲ್ಲರೂ ಸಹಕರಿಸಿದಂಥ ನಮ್ಮ ಎಲ್ಲ 21 ಸದಸ್ಯರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಅನ್ಯೋನ್ಯವಾಗಿ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಮನೋಭಾವನೆ ಇಟ್ಕೊಂಡು ಈ ಪಂಚಾಯತಿಯಲ್ಲಿ ನಡ್ಕೊಂಡ್ ಬಂದಿದ್ದೇವೆ. ಈಗಾಗಲೇ ಎರಡನೇ ಅವಧಿಯ ಮೊದಲನೇ ಅಧ್ಯಕ್ಷರು ಅವರು ರಾಜೀನಾಮೆ ಕೊಟ್ಟು ಇವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಧಿಕಾರ ವಿಸ್ತೀರ್ಣ ಆಗಬೇಕು, ಎಲ್ರಿಗೂ ಅಧಿಕಾರವನ್ನು ಅನುಭವಿಸ್ಬೇಕು, ಅಧಿಕಾರವನ್ನು ನೋಡಬೇಕು, ಅವ್ರದ್ದೇ ಆದ ಒಂದು ರೀತಿಯಲ್ಲಿ ಅಧಿಕಾರ ಚಲಾಯಿಸಬೇಕು, ಅಭಿವೃದ್ಧಿ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಇವತ್ತು ಏನು ಮಂಜುಳಾ ಗುರುರಾಜ್ ಅವರು ಅಧ್ಯಕ್ಷರಾಗಿದ್ದಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನಾನು 21 ಸದಸ್ಯರಿಗೂ ಹಾಗೂ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಪಕ್ಷದ ಹಿರಿಯ ಎಲ್ಲ ಮುಖಂಡರುಗಳು ಈ ಸಹಕಾರ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಸಂಸದರಾದಂಥ DK Suresh ಅವರು ಹಾಗೂ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಕೂಡ ನಾವು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿಗಳನ್ನು ಮಾಡ್ತಾ ಸಾಕ್ತೇವೆ. ಈ ಒಂದು ಚುನಾವಣೆ ಯಾರ ಅಧ್ಯಕ್ಷತೆಯಲ್ಲೂ ಅಲ್ಲ, ಸರ್ವರ ಅಧ್ಯಕ್ಷತೆಯಲ್ಲಿ ಈ ಚುನಾವಣೆ ನಡೆದಿದೆ. ನಾನು ಯಾರ ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಎಲ್ಲರೂ ಕೂಡ ಅವ್ರದ್ದೇ ಆದ ಒಂದು ಶಕ್ತಿಗಳಲ್ಲಿ ಶಕ್ತಿ ಮೀರಿ ಪ್ರಯತ್ನಗಳನ್ನು ಮಾಡಿ ಒಂದು ಅವಿರೋಧ ಆಯ್ಕೆ ಆಗಿರೋದ್ರಿಂದ ಹಾಗಾಗಿ ಎಲ್ಲರೂ ಕೂಡ ಶ್ರಮಿಸುತ್ತಾರೆ. ಅದಕ್ಕೆ ನಾನು ಯಾರ ಹೆಸರು ತಗೊಳ್ತಾ ಇಲ್ಲ. ಎಲ್ಲ ಏನಾದ್ರು ಇದ್ದರೆ ದಯವಿಟ್ಟು ಶ್ರಮಿಸಿ, ಎಲ್ಲರೂ ಕೂಡ ಸಹಕಾರದಿಂದ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ನಮ್ಮ ನೂತನವಾಗಿ ಆಯ್ಕೆ ಆಗಿರೋ ಅಧ್ಯಕ್ಷರಿಗೆ ಏನು ಹೇಳೋದಂದ್ರೆ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಯಾವುದು ಪಕ್ಷಭೇದ ಪಂಚಾಯತಿಯಲ್ಲಿ ಇರಬಾರ್ದು, ಒಗ್ಗೂಡಿಸ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಸಲಹೆಯನ್ನು ಕೊಡ್ತಾ, ಸ್ವಲ್ಪ ನಾವು ಜನರಲ್ಲಿ ಕೂಡ ಒಂದು ಅವೇರ್ನೆಸ್ ಹುಟ್ಟಾಕ್ತಾ ಇದ್ದೀವಿ, ನೀರನ್ನು ಮಿತವಾಗಿ ಬಳಸಿ ಅಂತ. ಈಗಾಗಲೇ ನಮ್ಮ ಎಲ್ಲ ಕಡೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲೂ ಕೂಡ ಆ ಒಂದು ಸಮಸ್ಯೆ ಇಲ್ಲ, ಎಲ್ಲ ಸ್ಟ್ಯಾಂಡ್ ಬೈ ಎಲ್ಲ ಪಂಪ್ಗಳು ಇದೆ. ಮತ್ತೆ ಈಗ ನಾಳೆ ಈಗಾಗಲೇ ಒಂದು ಸಿಹಿ ಸುದ್ದಿ ನಾಳೆ ಸಂಸದರು ಘೋಷಣೆ ಮಾಡೋದಿದ್ರು, ನಾನು ಇವತ್ತೇ ಹೇಳ್ತಾ ಇದ್ದೀನಿ. ಈಗಾಗಲೇ ಕಾವೇರಿ ನೀರು ನಮಗೆಲ್ಲ ಏನೆಲ್ಲ ಇಡೀ ಆನೇಕಲ್ ತಾಲೂಕಿಗೆ ಅಪ್ರೂವಲ್ ಆಗಿದೆ. ಈಗ ಬರೀ ಟೌನ್ಗೆ ಮತ್ತು ಚಂದಾಪುರಕ್ಕೆ ಸೀಮಿತವಾದಂಥ ಕಾವೇರಿ ನೀರು ನಮ್ಮ ಹಳ್ಳಿಗೂ ಕೂಡ ಬರ್ತದೆ. ನಾಳೆ ಸಂಸದರು ಅದನ್ನ ಘೋಷಣೆ ಮಾಡ್ತಾರೆ. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಘೋಷಣೆ ಆಗಿದೆ, ಮತ್ತೆ ವರ್ಕ್ ಕೂಡ ಸ್ಟಾರ್ಟ್ ಆಗೋ ಹಂತದಲ್ಲಿದೆ.
ನಾವು ಕೂಡ ಏನೇನೋ ಆ ಅವಶ್ಯಕತೆಗಳಿಗೆ ತಕ್ಕಾದಂಗೆ ಏನು ಮಾಡಬೇಕು, ನಮ್ಮೆಲ್ಲ ಸದಸ್ಯರೆಲ್ಲ ಸೇರಿಕೊಂಡು ನಮ್ಮ ಅಧ್ಯಕ್ಷರ ಒಂದು ಮುಂದಾಳತ್ವದಲ್ಲಿ ಈ ಬರವನ್ನು ನಾವು ಎದುರಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅವಧಿಯ ಚುನಾವಣೆ ಇದ್ದು, ಇವತ್ತು 21 ಜನ ಸದಸ್ಯರನ್ನು ಸೇರಿ ನಮ್ಮ ಮಂಜಮ್ಮ ಮುನಿರಾಜು ಅವರನ್ನು ಅಧ್ಯಕ್ಷರಾಗಿ ಮಾಡಿದಂಥ 21 ಜನ ಸದಸ್ಯರಿಗೂ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ಅವರ ಅಧ್ಯಕ್ಷ ಆಗಿರೋದ್ರಿಂದ ನಮಗೆ, ನಮ್ಮ ಮುಖಂಡರಿಗೆ ಆಗಲಿ, ಎಲ್ರಿಗೂ ಆಗಲಿ, ನಮ್ಮ ಪಂಚಾಯತಿಯಲ್ಲಿ ಎಲ್ರಿಗೂ ಖುಷಿ ಇದೆ. ಇದೇ ಥರ ಒಳ್ಳೆ ಕೆಲಸ ಮಾಡಿಕೊಂಡು ಅವರು ನಡ್ಕೊಂಡು ಹೋಗ್ತಾರೆ ಅಂತ ಎಲ್ಲ ನಂಬಿಕೆಯಿಂದ ನಾವು ಅವ್ರನ್ನ ಅಧ್ಯಕ್ಷರಲ್ಲಿ ಕೂಡಿಸಿದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ. ಅವ್ರಿಗೆ ಒಂದು ನಾವು ವಿಶೇಷವಾದ ಶುಭವನ್ನು ಕೋರ್ತಾ ಇದ್ದೀವಿ.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯಾದ ಮಂಜುಳಾ ಅವರು ಈ 21 ಜನದ ಸದಸ್ಯರುಗಳಿಂದ ನಾನು ಇವಾಗ ಆಗಿದ್ದೇನೆ. ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಕೊಟ್ಟಿದ್ದಾರೆ. 21 ಜನ ಮೆಂಬರ್ಸ್ಗಳಿಗೂ ನಾನು ಚಿರಋಣಿ ಆಗಿರುತ್ತೇನೆ. ಕೋಟಿ ಕೋಟಿ ನನ್ನ ಧನ್ಯವಾದಗಳು. ಆಮೇಲೆ ನನ್ಕ ಬೆನ್ನೆಲಾಗಿ ನಿಂತ್ಕೊಂಡಿದ್ದು ಬೈರಣ್ಣು, ಹರೀಶಣ್ಣು, ಮಂಜಣ್ಣು, ವಿಜಯಣ್ಣು, ಇವರೆಲ್ಲರೂ ಎಲ್ಲರೂ ಬೆನ್ನೆಲಾಗಿ ನಿಂತ್ಕೊಂಡು ನನ್ನ ಈ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ. ಅವ್ರಿಗೂ ನನ್ನ ಚಿರಋಣಿಯಾಗಿ.
ಬ್ಯಾಗಡದೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಇದ್ದು, 21 ಜನ ಸದಸ್ಯರು ಸೇರಿ ನಮ್ಮ ಕೋನ್ಮಳವಾಳ ಗ್ರಾಮದ ಮಂಜುಳಾ ಮುನಿರಾಜ್ ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ಶುಭ ಕೋರ್ತಾ, ಮಂಜುಳಾ ಮತ್ತು ಮುನಿರಾಜ್ ಅವ್ರಿಗೆ ನಾವು ಶುಭ ಕೋರ್ತಾ ಇದ್ದೀವಿ. ನಮಸ್ಕಾರ.
ಇದನ್ನು ಬ್ಯಾಡದನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧ ಆಯ್ಕೆಯಾಗಿ ಮಂಜುಳಾ ಮುನಿರಾಜ್ ಅವರು ಗೆದ್ದಿರ್ತಾರೆ. ಅವರಿಗೆ ಶುಭಾಶಯಗಳು ತಿಳಿಸ್ತಾ, ಈ ಒಂದು ಮಂಜುಳಾ ಮುನಿರಾಜ್ ಅವರನ್ನು ಆಯ್ಕೆ ಮಾಡಲು ನಮ್ಮ ಹಿರಿಯರು ಮತ್ತು ಎಲ್ಲ ಸದಸ್ಯರು ಒಗ್ಗಟ್ಟು ಮಾಡಿದ್ದಾರೆ. ಅವರೆಲ್ಲರಿಗೂ ವಂದನೆಗಳು ತಿಳಿಸ್ತಾ, ಶುಭಾಶಯ ಮಂಜುಳಾ ಮುನಿರಾಜ್.
ಇವತ್ತು ಈ ದಿನ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ಅಂತ ನಡೀತು. ಅವಿರೋಧವಾಗಿ ಎಲ್ಲ ಸದಸ್ಯರು ನಮ್ಮನ್ನ ಆಯ್ಕೆ ಮಾಡಿ, ಎಲ್ಲ ನಮ್ಮ ಹರೀಶಣ್ಣ, ಬಾಬಣ್ಣ ಮತ್ತು ಬೈರೇಗೌಡರು ಮತ್ತು ನಮ್ಮ ಮಂಜಣ್ಣವರು, ಕೆಂಪೋಟ್ರಳ್ಳಿ ಮಂಜಣ್ಣವರು ಮತ್ತು ನಮಗೆಲ್ಲ ಇದು ಮಾಡಿದ್ರು, ಸಹಾಯ ಮಾಡಿದ್ರು. ಎಲ್ಲ ಇದು ಮಾಡಿ ನಮ್ಮನ್ನ ಅವಿರೋಧ ಆಯ್ಕೆ ಮಾಡಿದ್ದು. ನಮ್ಮ ಎಲ್ಲ ಸದಸ್ಯರನ್ನು ಒಟ್ಟಾಗಿ ಒಟ್ಟುಗೂಡಿಸಿ ಕೆಲಸ ಮಾಡೋಕೆ ನಮ್ಗೆ ಅವಕಾಶ ಕೊಟ್ಟವ್ರೆ. ಎಲ್ಲರೂ ಒಟ್ಟಿಗೆ ಹೋಗಿ ಕೆಲಸ ಮಾಡ್ತೀರಂತ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮ್ಗೂ ವಂದನೆಗಳು ಹೇಳ್ತೇವೆ.